ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಜಯಂತಿ ಆಚರಣೆ. ಕಂಪ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಅವರ ಜಯಂತಿ ಕಾರ್ಯಕ್ರಮ ನಗರದ ವೀರಶೈವ ಭವನದಲ್ಲಿ ವಿಜೃಂಭಣೆಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಶಾಸಕ ಜೆಎನ್ ಗಣೇಶ್ ಅವರು ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಮತ್ತು ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಗಳಿಗೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಜೆಎನ್ ಗಣೇಶ್, ಕಂಪ್ಲಿ ಕುರುಗೋಡು ತಾಲೂಕಿನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ಕೊರತೆಯಾಗದಂತೆ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು ಎಂಬ ಉದ್ದೇಶದಿಂದ ಶಾಲೆ, ಕಾಲೇಜುಗಳು ಮತ್ತು ಹಾಸ್ಟೆಲ್ಗಳ ನಿರ್ಮಾಣಕ್ಕೆ ಹೆಚ್ಚಿನ ಒತ್ತು ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಹಾಗೂ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜೀವನ, ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳ ಕುರಿತು ಮಾಹಿತಿ ಹಂಚಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಮಟ್ಟದಲ್ಲಿ ಪ್ರಶಸ್ತಿ ಪಡೆದ ಶಿಕ್ಷಕರು ಹಾಗೂ ನಿವೃತ್ತರಾದ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಇಒ ಶ್ರೀಕುಮಾರ್, ಎಡಿ ಮಲ್ಲನಗೌಡ, ಬಿಇಒ ಟಿಎಂ ಸಿದ್ದಲಿಂಗಯ್ಯಮೂರ್ತಿ, ಶಿಕ್ಷಕರ ಸಂಘದ ಹನುಮಂತಪ್ಪ, ಟಿಎಂ ಬಸವರಾಜ್, ರಮೇಶ್ ಸುಗ್ಗೇನಹಳ್ಳಿ, ದೊಡ್ಡಬಸವ ಸೇರಿ ಕಂಪ್ಲಿ ತಾಲೂಕಿನ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರು ಭಾಗವಹಿಸಿದ್ರು.
ಶಿಕ್ಷಣ ಕ್ಷೇತ್ರದಲ್ಲಿ ಎದುರಿಸಿದೆ ಅಂದರೆ ನಮಗೆ ಕಂಪ್ಲಿ ಮತ್ತು ಕುರುಗೋಡು ಎರಡು ತಾಲೂಕು, ಇಲ್ಲಿ ಬರುವಂಥ ಎರಡು ತಾಲೂಕಿನಲ್ಲಿ ನಮಗೆ ಶಾಲೆಗಳು ಬಿಟ್ಟರೆ ಒಂದು ಕೂಡ ಯಾವ ಕೂಡ ಹಾಸ್ಟೆಲ್ ಇರಲಿ, ಶಾಲೆಗಳಿರಲಿ, ಇವತ್ತೇನು ಮೊರಾರ್ಜಿ ದೇಸಾಯಿ ಶಾಲೆ ಇರಲಿ, ಗಾಂಧಿ ತತ್ವ ಇರಲಿ, ಅದೇ ರೀತಿ GTTC college ಇರಲಿ, ಅದೇ ರೀತಿ ಇವತ್ತೇನು ಬೇರೆ ಬೇರೆ ಯಾವ ಕೂಡ ಕಾರ್ಮಿಕ ಇಲಾಖೆಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಇರಲಿ, ಒಂದು ಕೂಡ ಶಾಲೆ ಇರಲಿಲ್ಲ. ಹಾಗಾಗಿ ಇವತ್ತು SC hostel, OBC hostel, gents ಮತ್ತು ಲೇಡೀಸು ಅನೇಕ ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ ತರಲಿಕ್ಕೆ ಪ್ರಾಮಾಣಿಕವಾಗಿ ಈ 2.5 ವರ್ಷದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ವಿ. ಅದಾದಮೇಲೆ ನಮಗೆ 4 KPS ಶಾಲೆ ಆಗಿದ್ದು, ನಮಗೆ KKRDB ವತಿಯಿಂದ ಬರೋದು 4.5 ಕೋಟಿ. ಅಂದರೆ 4.5 ಕೋಟಿಯಲ್ಲಿ ಬೇರೆ ಬೇರೆ ಅಂದರೆ ರಸ್ತೆ, ಚರಂಡಿ ಮತ್ತು ಏನು ಮೂಲಭೂತ ಸೌಕರ್ಯ ಏನು ಬೇಕು ಅದಕ್ಕೆ ನಾನು ಪ್ರತಿ ವರ್ಷ 4.5 ಕೋಟಿ ಮೀಸಲಿಡ್ತಿದ್ದೆ. ಆದರೆ ನಮಗೆ ಸರ್ಕಾರದಿಂದ ಆ ಶಾಲೆಗೆ ಅನುದಾನ, ನಿಮ್ಮ ಶಾಸಕರ ಅನುದಾನ ಏನು ಬರ್ತೈತಿ, ಅದೇ ದುಡ್ಡು ನೀವು KPSC ಶಾಲೆ ಕೊಡ್ಬೇಕಂದ್ರು. ಇವತ್ತು ಎಮ್ಮಿಗನೂರು ಮತ್ತು ದೇವಸಮುದ್ರ KPS ಶಾಲೆಗೆ ಆಯ್ಕೆಯಾಗಿದೆ. ಆ ಕಡೆ ಬಾದರ್ತಿ, ಕೋಳೂರು ಎರಡು ಶಾಲೆ, ನಾಲ್ಕು ಶಾಲೆ. ಈ ನಾಲ್ಕು ಶಾಲೆ ಆದಮೇಲೆ ಮತ್ತೆ ಮಧು ಬಂಗಾರಪ್ಪ ಅವರು ಮಾತಾಡಿದ್ಮೇಲೆ ಇನ್ನೂ ನಾಲ್ಕು ಶಾಲೆ ಕೊಡ್ತಂತಂದು ಇವತ್ತೇನು ಭರವಸೆ ಕೊಟ್ಟಿದ್ದಾರೆ. ಅದಾದಮೇಲೆ ನಮಗೆ ಬಹಳ ಬೇಡಿಕೆ ಕಂಪ್ನಿ ಏನಂದ್ರೆ BO office ಕುರುವಣ ಐತೆ, ಕಂಪ್ನಿ ಆಗಿಲ್ಲ ಅಂತ ದೊಡ್ಡ ಹೋರಾಟ ಎಲ್ಲ, ನಾವು ಯಾಕೆ ಹೋಗ್ಬೇಕಂತ. ಹಂಗಾಗಿ ನಾನು ಮಧು ಬಂಗಾರಪ್ಪ ಅವರು ಕುಂತ್ಕೊಂಡು ಬಹಳಷ್ಟು ರಿಕ್ವೆಸ್ಟ್ ಮಾಡಿ, ಇಲ್ಲ ಸರ್, ನಮ್ಮ ಬಹಳ ಹಳೆಯ ತಾಲೂಕು, ಯಾಕಂದ್ರೆ ಹೊಸಪೇಟೆ ತಾಲೂಕಾಗಿದ್ದಿಲ್ಲ, ಅದಕ್ಕೆ ಮುಂಚಿತವಾಗಿ ಕಂಪ್ನಿನೇ ಏನು ತಾಲೂಕಾಗಿತ್ತು. ಹಾಗಾಗಿ ನೀವು ಇಲ್ಲಿ BO office ಮಾಡಲೇಬೇಕಂತ ಬಹಳಷ್ಟು ರಿಕ್ವೆಸ್ಟ್ ಮಾಡಿದ್ವಿ. ಹಂಗಾಗಿ ಎಲ್ಲ ಡೀಟೇಲ್ಸ್ ತರ್ಸ್ಕೊಂಡ್ರೆ ಅವರು ಎಷ್ಟು ಬೇಗ ಆಗ್ತೈತೆ ಅಷ್ಟು ಬೇಗ ನೋಡಿ ಒಂದು ಒಳ್ಳೆ ತೀರ್ಮಾನಕ್ಕೆ ಬರೋಣ ಅಂತಂದು ಮಧು ಬಂಗಾರಪ್ಪ ಏನು ಸಚಿವರು ಹೇಳಿದ್ದಾರೆ. ಅದಾದ್ಮೇಲೆ ಇವತ್ತು ನಮಗೆ ಏನು OPS, NPS ಏನು ಏನು ಈ ಹೋರಾಟಗಳು ಏನಿದಾವೆ, ಇನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗ ಯಾವ ಆಶೀರ್ವಾದ ಮಾಡಿದ್ವಿ. MLA ಹೇಳ್ದಂಗೆ ನೀವೇನು ಕೇಳೋದು ಬೇಕಾಗಿಲ್ಲ, ನೀವು ಹೇಳ್ದಂಗೆ ನಾನು ಕೇಳ್ತಂದು ಈ ವೇದಿಕೆ ಮುಖಾಂತರ. ಮತ್ತೆ MLA ಒಂದು ಹೇಳಿದಾಗ ಇನ್ನೊಂದು ನನ್ನ ಜೀವನದ ಬದಲಾವಣೆ ಬರಲ್ಲ, ನಾನಂತೂ ಚೇಂಜ್ ಆಗಲ್ಲ. ಇದು ಸತ್ಯವಾದ ಮಾತು. ಹಾಗಾಗಿ ನಿಮ್ಮ ಜೊತೆ ಇದ್ದು ನಿಮ್ಮ ಕೆಲಸ ಮಾಡ್ತೀನಿ. ಇನ್ನೂ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಿದಾವೆ, ಬಹಳಷ್ಟು ಕೋಟಿ ಕೋಟಿ ಗಟ್ಟಲೆ ಅನುದಾನಗಳು. ಒಂದೊಂದು GTTC college 80 ಕೋಟಿ, ಗಾಂಧಿ ತತ್ವ 22 ಕೋಟಿ, ಮೊರಾರ್ಜಿ ದೇಸಾಯಿ 6 ಕೋಟಿ, ಮೊನ್ನೆ OBC hostel ಮಾಡಿದ್ವಿ 3 ಕೋಟಿ, SC hostel 5 ಕೋಟಿ, ST hostel 5 ಕೋಟಿ. ಈ ಕೋಟಿಗಳು ಅನ್ನೋದು ಲೆಕ್ಕನೇ ಇಲ್ಲ. ಅಷ್ಟಿಲ್ಲ ಅಂದ್ರೆ ಇನ್ನ ನನ್ನ ಜಾಗ ಸಿಗ್ತಾ ಇಲ್ಲ. ನಾನು ಸಂಪೂರ್ಣವಾಗಿ ಈ 2.5 ವರ್ಷದಲ್ಲಿ ಎಷ್ಟು ಸಾಧ್ಯ ಆಗ್ತಿತ್ತು, ಶಿಕ್ಷಣಕ್ಕೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಮಟ್ಟಿಗೆ ಅನುದಾನ ತಂದು ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಂತ ಹೇಳಿ ಇವತ್ತು ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದದಲ್ಲಿ 2 ಗಂಟೆ ಆಗಿದೆ. ನೆಕ್ಸ್ಟ್ ಮಾತಾಡಿದ್ರೆ 2 ನಿಮಿಷ ಮಾಡಿದ್ರೆ ಅವ್ರು ಕೂಡ ಕುಂದಿರ್ತಾರೆ, ಇಲ್ಲದ್ರೆ ಎಲ್ಲರೂ ಒಬ್ಬೊಬ್ಬರು ಎದ್ದು ಹೋಗ್ತಾರೆ.